ಹೇಯ್.
ರೈಸ್ ಬಾಕ್ಸ್ ಇಡ್ಬೇಕು.
ಇದು ಉಪಯೋಗ ಇಲ್ಲ ತಗ.
ನೋಡ್ರಿ.
ಯಪ್ಪೋ.
ಒಂದ್ ಕಪ್ಪಿಗೆ ಒಂದ್ ಚಮಚ ಹಾಕ್ತೀನಿ ನಾನು ಬೇಕಿಂಗ್ ಪೌಡರ್.
ಇನ್ನ ಹಾಕ್ಬೇಕಾ?
2 ಕಪ್ ಐತಿ. ಹೋದ್ ಬಿಡು, ಇಲ್ಲ ಅದು ಅದ ಸೇರ್ತಾವ ಬಿಡ್ರಿ. ಮತ್ ಫಸ್ಟಿಗೆ ಹಿಂಗ್ ಮಾಡತ್ತ, ಆಕಿನೇ ಮಾಡತ್ತ ಕೂಸ್ ಬಿಡ್ತಾಳೆ ಮಗ.
ಮಾಡ್ಲಿ.
ಹಿಂಗ್ ಮಾಡತ್ತ.
ಅದಕ್ಕೆ ಅದು ಮಾಡೋದು ಗೊತ್ತಿಲ್ಲಾರದು, ಗೊತ್ತಿದ್ದು ಮಾಡುವ. ಇಷ್ಟ ಇದ್ರೆ ಮಾಡಂಗ ಅನ್ಸಿದ್ರೆ ಮಾಡೋದು, ಇಲ್ಲ ಸುಮ್ಮ ಅನ್ನ ಸಾರು.
ಇನ್ನ ಐತಿ.
ಇನ್ನ ಅನ್ನ ಸಾರು ಮಾಡಿ ಹಾಕುವ. ಇವತ್ತು ಬ್ಯಾಸರ ಬಂದದ, ಮತ್ತು ನಾಳೆಗೆ ಏನಾರು ಮಾಡೋಣ ಸ್ಪೆಷಲ್ ಅಂತ ಹೇಳೋದು. ನೀನು ಒಂದೊಂದು ಬ್ಯಾಸರ ಬಂದು ಬಿಟ್ಟಿಲ್ಲ ಮತ್ತೆ ಬ್ಯಾಸರ ಬಂದೈತಿ ಮಮ್ಮಿ ಅತ್ತಿ, ಇದು ಬ್ಯಾಸರ ಬಂದೈತಿ ಅಂತ ನಾವು ಬಿಡು ಅಂತ ಹೇಳೋದು ಅಷ್ಟೇ. ಏನಾರು ಒಂದು ಮಾಡಿ ತಿಂದ್ಬಿಡೋದು. ಉಪ್ಪಿಟ್ಟು ಅವಲಕ್ಕಿ 10 ನಿಮಿಷನಾಗ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ ಟೈಮ 5 ಗಂಟೆ ಆಗೈತೆ ನೋಡ್ರಿ. ನಾನು ಎದ್ದು ಕೈಕಾಲು ಮುಖ ತಕ್ಕೊಂಡು ಫಸ್ಟಿಗೆ ಸ್ವಲ್ಪ ಮೆಂತ್ಯ ನೀರನ್ನು ಕುಡಿದ್ಬಿಟ್ಟು ಯೋಗ ಎಲ್ಲ ಮುಗಿಸಿ ಮತ್ತು ಡೈಲಿ ಏನು ರುಟೀನ್ ಇರುತ್ತಲ್ರಿ ಅದನ್ನ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಇದ್ರೆ ನಿನ್ನೆ ರಾತ್ರಿನೇ ಮೆಂತ್ಯ ನೆನೆಸಿಟ್ಟಿದ್ದೆ. ಅಂದರೆ ಕೆಲವೊಂದು ಸಲ ನೆನಪಾಗುತ್ತೆ, ಕೆಲವೊಂದು ಸಲ ನೆನಪಾಗಂಗಿಲ್ಲ. ಮತ್ತು ಇವಾಗ ಏನೈತಲ್ರಿ, ಸ್ವಲ್ಪ ಬಿಸಿ ಮಾಡಿ ಕುಡಿದ್ಬಿಟ್ರೆ ಚಲೋ ಅನ್ಸುತ್ತೆ. ಅಂದ್ರೆ ಭಾಳ ಕೋಲ್ಡ್ ಆಗಿರ್ತಾವಲ್ಲ ನೀರು, ಹಾಗಾಗಿ ನಾನು ಸ್ವಲ್ಪ ನೀರನ್ನು ಅದನ್ನೇ ಮೆಂತ್ಯ ನೆನೆಸಿಟ್ಟಿದ್ದ ನೀರನ್ನು ಬಿಸಿ ಮಾಡಿಬಿಟ್ಟು ಕುಡಿಯೋದ್ರಿ. ಈಗ ಕುಡಿದು ಗ್ಲಾಸ್ನು ತೊಳೆದಿಟ್ಟು ಯೋಗ ಎಲ್ಲ ಮುಗಿಸ್ಬಿಟ್ಟು ಮನು ಇದ್ರೆ NCC ಕ್ಲಾಸಿಗೆ ಹೊಂಟಿದ್ದಾರೆ. ಅವನ್ಸ್ಲಿಂದ ಇವತ್ತು ಜಳಕ ಮಾಡೋದು ಲೇಟ್ ಆಯಿತು. ಅಂದ್ರೆ ಬಾತ್ರೂಮ್ಗೆ ಹೋಗ್ತನಂತೇಳಿ ಜಳಕಕ್ಕೆ ಎಷ್ಟೋ ತನಕ ಫೋನ್ದಾಗ ಮಾತಾಡ್ಕೊಂತ ನಿಂತ, ಹಾಗಾಗಿ ಒಂದು ಎಲ್ಲ ಕೆಲಸ ಮುಗಿ ಮಟ್ಟ ನಾನು ವೇಟ್ ಮಾಡ್ತಾ ಇದ್ದೆ. ಯಾಕಂದ್ರೆ ಅವ್ರದ್ದೇ ಫಸ್ಟ್ ಅಲ್ರಿ, ಅವ್ರದ್ದೆಲ್ಲ ಫಸ್ಟ್ ಆದಮೇಲೆ ನಮ್ಮದು ನೆಕ್ಸ್ಟ್ ಕೆಲಸ. ಈಗ ಅವನು ರೆಡಿಯಾಗಿ NCC ಕ್ಲಾಸಿಗೆ ಹೊಂಟಾನ. ಇವತ್ತು ಸಂಡೇ ಅಲ್ರಿ, ಕ್ಲಾಸ್ ಇರುತ್ತೆ. ಪಾಪ ನಮ್ಮ ಮನೆಯವ್ರು ಎಷ್ಟೋ ತನಕ ಆಯಿತು ರೆಡಿ ಆಗಿಬಿಟ್ಟು ಗಾಡಿ ಮೇಲೆ ಕುಂತಾರೆ. ಇವಂದಂತೂ ಕೆಲಸ ಮುಗೀದೇ ಇಲ್ರಿ, ನಿಧಾನಕ್ಕೆ ಏನೋ ಅಂತಾರಲ್ಲ ಆ ಥರ ಮಾಡ್ತಾ ಇರ್ತಾನು. ಹಂಗಾಗಿ ಫೈನಲಿ ರೆಡಿ ಆಗಿಬಿಟ್ಟು ಬೂಟ್ ಹಾಕೋದು, ಪಾಲಿಷ್ ಮಾಡ್ಕೋದು ಎಲ್ಲ ಹೊರಗಡೆ ಬಂದು ಅವ್ರು ನಿಂತ ಮೇಲೆ ಸ್ಟಾರ್ಟ್ ಮಾಡ್ತಾನು.
ಈಗಿದ್ರೆ ರೆಡಿಯಾಗಿ ಫೈನಲಿ ಅವನು ಕ್ಲಾಸಿಗೆ ಹೋದರೆ, ನಾನು ಜಳಕ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಮನೆಯವರು ಅವ್ರ ಫ್ರೆಂಡ್ ಆ ಕಡೆ ಹೋಗಿ ಬರ್ತೀನಂತೆ ಅಂದಿದ್ರು. ಹಾಗಾಗಿ ಸ್ವಲ್ಪ ಲೇಟನ ಟೈಮ್ ಆಯಿತು, ಅಂದ್ರೆ 9 ಗಂಟೆ ಆಗಿತ್ತು. ಇನ್ನು ನಾಷ್ಟಾಕಿದ್ರೆ ಚಪಾತಿ ಪಲ್ಯ ಮಾಡೋಣ ಅಂತ ನಾನು ಅಂದ್ಕೊಂಡೆ. ಆದರೆ ತನು ಇದ್ರೆ ಇವತ್ತು ಪುರಿ ಮಾಡಲೇಬೇಕು ನೋಡಿ ಮಮ್ಮಿ, ಇಲ್ಲಾಂದ್ರೆ ಹೊರಗಡೆಯಿಂದ ತಂದು ಕೊಡ್ರಿ ಅಂತ ಅನ್ನಕತ್ತಿದ್ಲು. ಇಲ್ಲಾಂದ್ರೆ ನಾನೇ ಮಾಡ್ಕೊಂತನಂತಂದ್ಲು. ಇಲ್ಲವ ನಾನೇ ಮಾಡಿಕೊಡ್ತೀನಂತೆ. ಫಸ್ಟಿಗೆ ಬಟಾಟಿ ಕುದ್ಸಾಕಿಟ್ಟೆ ರೀ. ಬಟಾಟಿದು ಗ್ರೇವಿ ಥರ ಮಾಡೋಣ, ಪುರಿ ಸಂಗಟ ಚಲೋ ಆಗ್ತೈತೆ ಅಂತೇಳಿ. ಅಂದರೆ ಡೈರೆಕ್ಟಾಗಿ ನಾನು ಒಂದೊಂದು ಸಲ ಕಟ್ ಮಾಡಿಬಿಟ್ಟು ಹಾಗೆ ಕುಕ್ಕರ್ದಾಗ ಎಲ್ಲ ಹಾಕಿ ಅದನ್ನೊಂಥರ ಮಾಡ್ತೀನಿ. ಮತ್ತು ಈ ರೀತಿಯೂ ಮಾಡಿಬಿಟ್ರೆ ಪುರಿ ಸಂಗಟ ಟೇಸ್ಟ್ ಆಗುತ್ತೆ. ಅದಕ್ಕಾಗಿ ಒಂದು ನಾಲ್ಕೈದು ಬಟಾಟಿನ ಕಟ್ ಮಾಡಿ ಉಪ್ಪು ಹಾಕಿ ಕುದ್ಸಾಕಿಟ್ಟಿದ್ದೀನಿ. ಇವತ್ತಿದ್ರೆ ನಾರ್ಮಲ್ ಪುರಿಗಿಂತ ಸ್ವಲ್ಪ ಸ್ಪೆಷಲಾಗಿ ಮಸಾಲ ಪುರಿ ಮಾಡೋಣಂತ ರೆಡಿ ಮಾಡ್ಕೊಳಕಂತಿದ್ರೆ ಟೇಸ್ಟ್ ಮಸ್ತ್ ಆಗ್ತಾವೆ. ಇದಕ್ಕೆ ನಾವು ಬರೀ ಗ್ರೀನ್ ಚಟ್ನಿ, ಸ್ವೀಟ್ ಚಟ್ನಿ ಹಚ್ಕೊಂಡು ತಿನ್ಬೋದು ಮತ್ತು ಮೊಸರು ಸಂಗಟು ತಿನ್ಬೋದು, ಟೇಸ್ಟ್ ಸಖತ್ತಾಗಿರ್ತೈತಿ. ಇಲ್ಲಿ ನಾನು ಒಂದು ಬಟ್ಲಷ್ಟು, ದೊಡ್ಡ ಬಟ್ಲಷ್ಟು ಮೈದಾ ಹಿಟ್ಟು, ಒಂದು ಸಣ್ಣ ಬಟ್ಲಷ್ಟು ಕಡ್ಲೆ ಹಿಟ್ಟು ಮತ್ತು ಒಂದು ದೊಡ್ಡ ಬಟ್ಲಷ್ಟು ಗೋಧಿ ಹಿಟ್ಟು ರೀ. ಅಂದ್ರೆ ಮೈದಾ ಹಿಟ್ಟು, ಕಡ್ಲೆ ಹಿಟ್ಟು, ಗೋಧಿ ಹಿಟ್ಟು ಅಷ್ಟು ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವೈನ ಮತ್ತು ಕಲೋಂಜಿ ಅಂದ್ರೆ ಅದು ಕರಿ ಬರ್ತಾವಲ್ಲ ಅದನ್ನು ಸ್ವಲ್ಪ ಹಾಕಿದ್ದೀನಿ. ಅಂದರೆ ಇಷ್ಟ ಇದ್ರೆ ಹಾಕ್ಬೋದು, ಇದ್ದು ಅಂತ ನಾನು ಹಾಕಿದ್ದೀನಿ. ಈ ಕಡೆ ಒಂದು ಪೇಸ್ಟ್ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇದ್ರೆ ಅದನ್ನು ಹಾಕ್ಬೋದು, ಇನ್ನೂ ಬೆಸ್ಟ್ ಆಗುತ್ತೆ ರೀ. ನನ್ನ ಕಡೆ ಪುದೀನ ಇದ್ದಿತ್ತಿಲ್ಲ, ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಶುಂಠಿ ಹಾಕಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡಿ ಇದು ಹಿಟ್ಟಿಗೆ ಮಿಕ್ಸ್ ಮಾಡಿದ್ದೀನಿ ರೀ. ಒಂದು ಚಮಚದಷ್ಟು ಎಣ್ಣೆನೂ ಹಾಕಬೇಕು ಮತ್ತು ಒಂದು ಸ್ವಲ್ಪ ಇಂಗು ಮತ್ತು ಧನಿಯಾ ಪುಡಿ ಹಾಕಿದ್ದೀನಿ ರೀ. ಹಾಕ್ಬಿಟ್ಟು ಚಲೋತ್ನಾಗೆ ಗಟ್ಟಿಯಾಗಿ ಪುರಿ ಹಿಟ್ಟನ್ನು ಅದಕ್ಕೆ ಕಲಸಿ ಇಡಬೇಕಾಗುತ್ತೆ ರೀ. ಕಲಸಿ ಇಡೋದಕ್ಕೆ ನಮ್ಮ ಮನೆಯವರು ಬಂದುಬಿಟ್ರು. ಅಂದರೆ ಇನ್ನೂ ಅರ್ಧ ತಾಸು ಆಗಿಲ್ಲ ರೀ, ಫ್ರೆಂಡ್ ಮನೆಗೆ ಹೋಗ್ತಂತಂದಿರಲ್ಲ, ಹಾಗಾಗಿ ಲೇಟ್ ಆಗುತ್ತಂತೇಳಿ ನಾನು ಸಾವ್ಕಾಶ ಮಾಡಕ್ಕಂತಿದ್ದೆ. ಇಲ್ಲ ಲೇಟ್ ಆಗೈತಿ, ನಾನು ಸ್ವಲ್ಪ ಹೊರಗೆ ಹೋಗಿ ಬರೋದೈತಿ, ಹಾಗಾಗಿ ನಾನು ನಾಷ್ಟ ಏನು ಬೇಡ ಹಂಗೆ ಹೋಗ್ತೀನಂತ ಅನ್ನಕತ್ರು. ಇಲ್ಲ ರೀ ನಿಂದ್ರಿ, ನಾನು ಬರೀ ಹಂಗೆ ಪುರಿ ಮಾಡಿಕೊಡ್ತೀನಿ, ಇಲ್ಲ ಉಪ್ಪಿನಕಾಯಿ ಇಲ್ಲ ಹಿಂಡಿ ಏನಾದರೂ ಹಚ್ಕೊಂಡು ತಿಂದು ಹೋಗತ್ರಿ, ಅದನ್ನೇ ಎಲ್ಲ ಹಾಕಿದ್ದೀನಿ, ಹಂಗೆ ತಿಂದರು ಟೇಸ್ಟ್ ಹತ್ತವು ಅಂಥೇಳಿ ಅವರಿಗೆ ನಿಂದ್ರಿಸ್ಬಿಟ್ಟು ಪಟ್ ಪಟ್ ಪುರಿನ ಲಟ್ಟಿಸ್ಬಿಟ್ಟು ಫ್ರೈ ಮಾಡಾಕಂತೀನಿ ನೋಡಿರಿ. ಅಂದ್ರೆ ಒಂದು 15-20 ನಿಮಿಷ ಆದ್ರೂ ಹಿಟ್ಟು ನೆಂದು ಬಿಟ್ರೆ ಟೇಸ್ಟ್ ಆಗ್ತಾವೆ, ಅಂದ್ರೆ ಸಾಫ್ಟಾಗಿ ಬರ್ತಾವೆ. ನಾ ಹಿಟ್ಟು ನೆಂದಿದ್ದಿಲ್ಲ, ಆದ್ರೂ ಹಂಗೆ ರೆಡಿ ಮಾಡಿ ಕೊಡಾಕತ್ತೀನಿ. ನಮ್ಮ ಮನೆಯವರು ತಮಗಂತ ಹಾಕಿಟ್ಟಿದ್ರು, ಫಸ್ಟಿಗೆ ನಾಯಿಗೆ ಒಯ್ದು ಹಾಕಿ ಬಂದ್ಬಿಟ್ಟನೆ ತಾವು ತಿನ್ನೋದು. ಅಂದಿದ್ರೆ ನಿಮ್ಗೆ ಅರ್ಜೆಂಟ್ ಇದ್ದಾಗ ಹಿಂಗೆ ಇರುತ್ತಂತ ಮತ್ತು ಅವ್ರಿಗೆ ಎಷ್ಟೋ ಬೈದ್ಬಿಟ್ಟು ಅವರು ಒಂದು ನಾಲ್ಕು ಪುರಿ ತಿಂದು ಹೋದರು, ಉಪ್ಪಿನಕಾಯಿ ಮತ್ತು ಹಿಂಡಿ ಹಚ್ಕೊಂಡ್ಬಿಟ್ಟು. ಮತ್ತು ಇದೇ ಹಿಟ್ಟಿಲೇ ಈ ರೀತಿ ನಾವು ಚಪಾತಿ ತೆಳ್ಳಗಾಗಿ ಲಟ್ಟಿಸ್ಬಿಟ್ಟು ಕಟ್ ಮಾಡಿ ಡೀಪ್ ಫ್ರೈ ಮಾಡಿ ನಾವು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡ್ಬಿಟ್ಟು ಯಾವಾಗ ಬೇಕಂದಾಗ ತಿನ್ಬೋದು ರೀ. ಒಂದು ವಾರಗಟ್ಟಲೆ ಆರಾಮ್ಸೆ ಸ್ನ್ಯಾಕ್ಸಿಗೆ <laughs> ಬೆಸ್ಟ್ ಆಗುತ್ತೆ. ಸಾಸ್ ಹಚ್ಕೊಂಡು ತಿಂದರು ನಡಿತೈತಿ ಮತ್ತು ಹಂಗೆ ತಿಂದರು ನಡಿತೈತಿ ರೀ. ಟೇಸ್ಟ್ ಮಸ್ತ್ ಆಗ್ತಾವೆ. ಅಂದ್ರೆ ಅದೇ ಹಿಟ್ಟನ್ನು ಬಳಸ್ಬಿಟ್ಟು ಮಾಡ್ಬೋದು ಅಂತ ಹೇಳಿದೆ ಅಷ್ಟೇ, ನಾನು ಸ್ವಲ್ಪ ಮಾಡಿದ್ದೆ.
ಅಂದ್ರೆ ಕುಲ್ಲಾಕ್ ಕುಂದ್ರಕ್ಕಿಂತ ಏನಾದರೂ ಒಂದು ಕಿತಾಪತಿ ಕೆಲಸ ಮಾಡ್ತಾನೆ ಇರೋದು. ಅಂದ್ರೆ ತನೂ ಜಳಕಕ್ಕೆ ಹೋಗಿದ್ಲು, ನಮ್ಮ ಮನೆಯವರು ನಾಷ್ಟ ಮಾಡಿಬಿಟ್ಟು ಹೋದರು. ಮನು ಅಂತೂ ಮಧ್ಯಾಹ್ನ ಊಟ ನಾಷ್ಟ ಎಲ್ಲ ಅಲ್ಲೇ ಇರುತ್ತಲ್ಲ, ಹಾಗಾಗಿ ಈಗಿದ್ರೆ ಬಟಾಟಿ ಗ್ರೇವಿನೂ ಮಾಡಿಬಿಟ್ಟು ತನಗೂ ನಾಷ್ಟಕ್ಕೆ ಹಾಕಿಕೊಟ್ಟು ನಾನು ನಾಷ್ಟ ಮಾಡಾಕಂತೀನಿ ನೋಡಿರಿ. ಬಟಾಟಿ ಗ್ರೇವಿನೂ ಸಖತ್ತಾಗಿ ಆಗಿತ್ರಿ, ಪುರಿನೂ ಟೇಸ್ಟ್ ಆಗಿದ್ದು. ಹಂಗೆ ತಿಂದ್ರೂ ಭಾಳ ಬೆಸ್ಟ್ ಹತ್ತಾವ ನೋಡಿರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಅಂದ್ರೆ ಪುರಿ ಮಾಡ್ಬೇಕಂದಾಗ ಅದಕ್ಕೆ ಸ್ವಲ್ಪ ಅಂದ್ರೆ ನಾನು ಇವತ್ತು ಚಿರೋಟಿ ರವೆ ಇಲ್ಲ ಅಂತ ಮೈದಾ ಹಿಟ್ಟು ಯೂಸ್ ಮಾಡಿದ್ದು. ನಾನು ಚಿರೋಟಿ ರವೆ ಇದ್ರೆ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಮಸಾಲೆ ಎಲ್ಲ ಹಾಕಿಬಿಟ್ಟು ಮಾಡಿಬಿಟ್ರೆ ಆಯಿತು, ಸಖತ್ತಾಗಿ ಬರ್ತಾವ್ರಿ, ಟೇಸ್ಟ್ನು ಚಲೋ ಇರ್ತಾವೆ.
ನಿನ್ನೆ ಹೊಡೆದನ್ ಖರೆ ಅದು. ನಿನ್ನೆ ನಿನ್ನೆ ಪಪ್ಪನ್ ಬೂಟು ಚಲೋ ಆಗ್ತಿತ್ತು.
ಅಣ್ಣನ್ ಚಪ್ಪಲ್ ತಿನ್ನತೈತಿ ನಿನ್ನೆ.
ಲಾಭ ಮಾಡ್ತು. ಹೇಯ್.
ಒಮ್ಮೆ ಒಮ್ಮೆ.
ತೋರ್ಸು ಅದು. ಅದೇ.
ಇಟ್ಟು ಬಿಸ್ಕಿಟ್ ನಾವೇ ದಿನ ನಟ್ ಹಾಕ್ತಾರ ಅದಕ್ಕೆ. ತೊಂಬ ನಾ ಹೊಸ ಚಪ್ಪಲಿನ. ನಿಮ್ದೇ ಇಬ್ಬರದು ಸಣ್ಣಗಿ.
ಹೊರಗೆ ನೋಡೇ ಇಲ್ಲ.
ತನು ಇದ್ರೆ ನಾಯಿಗೆ ಬಯಾಕತ್ತಿದ್ಲು. ಅಂದ್ರೆ ಚಪ್ಪಲನ್ನ ಕಡಿದ್ಬಿಟ್ಟು ಆ ರೀತಿ ಮಾಡಿಬಿಟ್ಟೈತ್ರಿ. ಮೊನ್ನೆ ಬೂಟ್ನು ಕಡ್ಯಾಕತ್ತಿತ್ತು, ಹಿಂಗೆ ಮಾಡ್ತೈತಿ ಅಂತ ಅನಾಕತ್ತಿದ್ಲು. ಹಂಗಲ್ರಿ, ಪ್ರಾಣಿಗಳಿಗೆ ಏನು ಗೊತ್ತಾಕೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಈಗಿದ್ರೆ ತನು ಮತ್ತು ನಮ್ಮ ಮನೆಯವ್ರು ಹೋಗಿ ಸ್ವಲ್ಪ ಹಾಲು ಅದು ತಂದಿಟ್ಟಿಲ್ಲ, ನೀನೇನು ತಂದಿಟ್ಟಿಲ್ಲ ರೀ ಹಾಲು. ಹಾಗಾಗಿ ಹಾಲು ಸ್ವಲ್ಪ ಅಕ್ಕಿ ಮತ್ತು ಕಾಯಿ ರೀ. ಅಂದ್ರೆ ಮೆಂತ್ಯ ಪಲಾವ್ ಕೇಳಾಕಂತಾರೋ ಅದಕ್ಕೆ ಕೊಬ್ಬರಿ ಮತ್ತು ಸ್ವಲ್ಪ ಜೀರಾ ರೈಸ್ ಅಥವಾ ಅದೇನಂತ ಸೋನಾ ಮಸೂರಿ ಅಕ್ಕಿ ಇದ್ರೇ ಚಲೋ ಆಗ್ತೈತಲ್ರಿ. ಹಾಗಾಗಿ ಅಕ್ಕಿನೂ ತರಿಸಿದೆ. ಅವನು ಎತ್ತಿಟ್ಬಿಟ್ಟು ಈ ಕಡೆ ಹಾಲನ್ನು ಕಾಸಾಕಿ ಇಟ್ಟಿದ್ದೀನಿ ರೀ. ನನ್ನ ಮಗಳಿಗಿದ್ರೆ ಈಗ ಕೇಕ್ ಮಾಡ್ಬೇಕಂತ ಹಾಗಾಗಿ ರೆಡಿ ಮಾಡ್ತೀನಂತ ಅನ್ನಕತ್ತಿದ್ಲು. ಅದು ಕಣ್ಣಿದ್ರೆ ತನ್ನೊಂದು ನಮ್ಮ ಕಡೆ ಕಣ್ಣು ಹಾರ್ತೈತೆ ಅಂತಾರಲ್ರಿ, ಈ ಥರ ಅದು ಪಟ್ ಪಟ್ ಮಾಡ್ತಾ ಇರ್ತೈತಿ. ಆ ರೀತಿ ಮಾಡಾಕತ್ತೈತಿ ಮಮ್ಮಿ, ಭಾಳ ಇರಿಟೇಷನ್ ಆಗಕತ್ತೈತೆ ಅಂತ ಅನ್ನಕತ್ತಿದ್ಲು. ಸ್ವಲ್ಪ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ಕೊರವ ಅಂತ ಅನ್ನಕತ್ತಿದ್ದೆ. ಅಂದರೆ ಒಂದೊಂದು ಕಾಯಿಲೆಗಳು ಹೆಂಗೆ ಇರ್ತಾವೆ ಗೊತ್ತೇನ್ರಿ, ಅದಕ್ಕೆ ಮೆಡಿಸನ್ನೇ ಇರಲ್ಲ, ಆ ಥರ ಇರ್ತಾವೆ. ಅಂದ್ರೆ ಅದು ಒಂದು 2-3 ದಿವಸದಿಂದ ಆ ರೀತಿ ಆಕತೈತಿ, ಭಾಳ ಇರಿಟೇಷನ್ ಅನ್ಸಾಕತ್ತೈತಿ ಅಂತ ಅನ್ನಕತ್ತಿದ್ಲು. ಭಾಳ ವಿಚಾರ ಮಾಡಿಬಿಟ್ರು ಆ ಥರ ಆಗುತ್ತಂತಾರು, ಗೊತ್ತಿಲ್ಲ ರೀ ನನಗೂ ಯಾಕೆ ಆಗುತ್ತಂತೇಳಿ. ಅಂದ್ರೆ ಅದು ಕಣ್ಣು ಹಾರೋದು ಮತ್ತು ಕಣ್ಣು ಹೊಡೆಯೋದು ಅಂತಾರೆ ನಮ್ಮ ಕಡೆ ರೀ. ಅದಕ್ಕೆ ಏನು ಮಾಡ್ಬೇಕಂದು ನನಗೂ ಗೊತ್ತಿಲ್ಲ. ಈಗಿದ್ರೆ ಅಕ್ಕಿ ಏನು ತಂದಿದ್ರಲ್ಲ ಅದನ್ನು ಡಬ್ಬಿಗೆ ಹಾಕಿಟ್ಬಿಟ್ಟು ಈ ಕಡೆ ಚಾನು ಮಾಡಾಕಿಟ್ಟಿದ್ದೆ ರೀ. ನಮ್ಮ ಮನೆಯವ್ರಿಗೆ ನನಗೆ ಚಾನು ರೆಡಿ ಮಾಡಿಕೊಂಡು ಅವ್ರಿಗೆ ಕೊಟ್ಟು ನಾನು ಕುಡಿದ್ರೆ ಆಯ್ತಂತ. ನನ್ನ ಮಗಳದ್ದು ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಮೊನ್ನೆ ಕೇಕ್ ಮಾಡಿದ್ಲಲ್ಲ, ಅದು ಟೇಸ್ಟ್ ಆಗಿತ್ತು. ಮತ್ತೀಗ ಮಾಡಿಬಿಟ್ಟು ಅವ್ರ ಅಣ್ಣಗೆ ಕೊಡೋಕ್ಕೆ ಅಂತ ಹಾಗಾಗಿ ರೆಡಿ ಮಾಡಾಕತ್ತಿದ್ಲು. ಈ ಟೈಮ್ ಇದ್ರೆ 7:30 ಆಗೈತಿ, ಇವಾಗ ಸ್ಟಾರ್ಟ್ ಮಾಡಿಬಿಟ್ರೆ ಇಲ್ಲಾಂದ್ರೆ ಒಂದು ತಾಸು ಬೇಕಾಗುತ್ರಿ ಕೇಕ್ ರೆಡಿಯಾಗಿ ತಿನ್ಬೇಕಂದ್ರೆ.
ಇಲ್ಲ ಮಾಡೋಣ ಈಗ, ಮತ್ತು ನಾಳೆ ಕಾಲೇಜ್ಗೆ ಹೋಗೋದಿರುತ್ತೆ, ಈಗ ಮಾಡ್ತಂತೇಳಿ ರೆಡಿ ಮಾಡ್ಕೊಳಕತ್ತಿದ್ಲು. ಈ ಕೇಕ್ ಹೆಂಗೆ ಗೊತ್ತೇನ್ರಿ, ಇದಕ್ಕೆ ಎಣ್ಣೆ ಬೆಣ್ಣೆ ತುಪ್ಪ ಎಗ್ ಏನೂ ಬೇಕಾಗಿಲ್ಲ, ಆದರೂ ಟೇಸ್ಟ್ ಸಖತ್ತಾಗಿರುತ್ತೆ. ಮನೇಲೂ ಮಾಡಿದ್ಲು, ನಾವು ಮೂರೇ ಮಂದಿ ತಿಂದಿದ್ದು. ಇದಕ್ಕಿದ್ರೆ ನಾವು ಸ್ವಲ್ಪ ಒಂದು ಬಟ್ಲಷ್ಟು ಹಾಲಿನ ಕೆನಿನ ಬಳಸೋದ್ರಿ. ಅಂದ್ರೆ ಎಣ್ಣೆ ಬೆಣ್ಣೆ ತುಪ್ಪ ಏನೂ ಹಾಕ್ದೇ ಈ ರೀತಿ ಮಾಡಿಬಿಟ್ರೆ ಟೇಸ್ಟ್ ಸಖತ್ತಾಗಿರುತ್ತೆ, ಹೊರಗಡೆಕ್ಕಿಂತ ಟೇಸ್ಟ್ ಮಸ್ತ್ ಇರುತ್ತೆ. ಮೊನ್ನೆ ಮಾಡಿದಾಗ ಒಬ್ಬರು ಸಿಸ್ಟರ್ ಕೇಳಿದರು, ಅದು ರೆಸಿಪಿನ ಶೇರ್ ಮಾಡಿರಿ ಅಕ್ಕ ಅಂಥೇಳಿ. ಈಗ ಅದನ್ನೇ ರೆಡಿ ಮಾಡಾಕತ್ತಿದ್ಲು. ನಿಮ್ಮ ಸಂಗಟು ಶೇರ್ ಮಾಡ್ಕೊಂಡು ರೆಸಿಪಿನ ಶೇರ್ ಮಾಡ್ತೀವಿ ರೀ, ನೀವು ಖಂಡಿತ ಟ್ರೈ ಮಾಡಿರಿ. ಈಗಿದ್ರೆ ಒಂದು ಬಟ್ಲಷ್ಟು ಹಾಲಿನ ಕೆನಿನ ತೊಗೊಂಡಿದ್ದು, ಹಾಲಿನ ಕೆನೆ ಮತ್ತು ಒಂದು ಬಟ್ಲಷ್ಟು ಸಕ್ಕರೆ ಹಾಕಿಬಿಟ್ಟು ಸ್ವಲ್ಪ ಈ ರೀತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಸ್ವಲ್ಪ ಸಕ್ಕರೆ ಎಲ್ಲ ಕರಗೋ ಮಟ್ಟ. ಆಮೇಲೆ ಏನೈತಲ್ಲ ಅದಕ್ಕೆ ಒಂದು ದೊಡ್ಡ ಬಟ್ಲಷ್ಟು ಹಾಲು ಬೇಕಾಗ್ತಾವು. ಹಾಲು ಬಿಸಿ ಮಾಡಕ್ಕೆ ಇಟ್ಟಿದ್ದೆಲ್ಲರೂ ಬಿಸಿ ಹಾಲು ಹಾಕಕ್ಕೆ ಹೋಗ್ಬಾರ್ದು. ಹಾಗಾಗಿ ಅದನ್ನ ಒಂದು ಬಟ್ಲಾಗ ತೆಗೆದ್ಬಿಟ್ಟು ಕರ್ಗಸಕ್ಕೆ ಇಡಾಕತ್ತಿ, ಸಾರಿ ತಣ್ಣಗೆ ಮಾಡಕ್ಕೆ ಇಡಾಕತ್ತಿದ್ದೆ ರೀ. ಮತ್ತು ಇದಕ್ಕೆ ಒಂದು ಅದು ಗುಡ್ಡೆ ಬಿಸ್ಕಿಟ್, ಅದು ಚಾಕ್ಲೇಟ್ ಒಳಗಿರುತ್ತಲ್ರಿ, ಅದನ್ನ ಒಂದು ಪ್ಯಾಕೆಟ್ ತೊಗೊಂಡಿದ್ದು. ಅಂದ್ರೆ 30 ರೂಪಾಯಿಗೆ ಒಂದು ಪ್ಯಾಕೆಟ್ ಅದು. ಅಂದರೆ ಯಾವುದಾದ್ರೂ ತೊಗೋಬೋದು, ಆದರೆ ಈ ಬಿಸ್ಕೆಟ್ ಹಾಕಿಬಿಟ್ರೆ ತನಗೆ ಇಷ್ಟ ಆಗುತ್ತೆ. ಅಂದ್ರೆ ಆ ಬಿಸ್ಕೆಟ್ ಅಂದರೆ ತನಗೆ ಇಷ್ಟ, ಹಾಗಾಗಿ ಅದು ಬಿಸ್ಕೆಟ್ ಹಾಕಿಬಿಟ್ಟು ರೆಡಿ ಮಾಡಾಕತ್ತಿದ್ದು. ಈಗಿದ್ರೆ ಒಂದು ಬಿಸ್ಕೆಟ್ ಪ್ಯಾಕೆಟನ್ನು ಮಿಕ್ಸಿಗೆ ಹಾಕಿ ಅದನ್ನ ಪುಡಿ ಮಾಡಿ ಇದಕ್ಕನ್ನು ಮಿಕ್ಸ್ ಮಾಡೋದ್ರಿ. ಅಂದರೆ ಬರೀ ಬಿಸ್ಕೆಟ್ ಅಷ್ಟೇ ಯೂಸ್ ಮಾಡೋದಲ್ಲ, ಒಂದು ಪ್ಯಾಕೆಟ ಬಿಸ್ಕೆಟ ಪುಡಿ ಮಾಡಿಬಿಟ್ಟು ಸೇರಿಸಿ ಆಮೇಲೆ ಇದಕ್ಕೆ 2 ಬಟ್ಲಷ್ಟು ಮೈದಾ ಹಿಟ್ಟನ್ನು ಯೂಸ್ ಮಾಡಾಕತ್ತಿದ್ರೆ ಅದನ್ನ ಚಾಣಸ್ಬಿಟ್ಟು ತೊಗೋಬೇಕಾಗುತ್ತೆ. ಅಂದರೆ ನೀವು ಮೈದಾ ಹಿಟ್ಟಿನ ಬದಲಿ ಗೋಧಿ ಹಿಟ್ಟಾದ್ರೂ ಬಳಸ್ಬೋದು. ಈಗ ಒಂದೆರಡು ಬಟ್ಲಷ್ಟು ಮೈದಾ ಹಿಟ್ಟನ್ನು ಚಾಣಸ್ಬಿಟ್ಟು ತೊಗೋಬೇಕ್ರಿ. ಮತ್ತು ಒಂದು ಪ್ಯಾಕೆಟ ಬಿಸ್ಕೆಟನ್ನು ಹಾಕಿಬಿಟ್ಟು ಪುಡಿ ಮಾಡಿ ಇದಕ್ಕನ್ನು ಮಿಕ್ಸ್ ಮಾಡಿದ್ದು. ಆಮೇಲೆ ಇದು ಎಷ್ಟು ಹಿಡಿಯುತ್ತಲ್ಲ ಅಷ್ಟು ಹಾಲು ಹಾಕಬೇಕಾಗುತ್ತೆ. ಅಂದ್ರೆ ಒಂದು ಗಟ್ಟಿ ಹಿಟ್ಟಿನ ಥರ ರೆಡಿ ಆಗಬೇಕದು, ಜಾಸ್ತಿ ತೆಳ್ಳಗೂ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು. ಆ ರೀತಿ ರೆಡಿ ಮಾಡ್ಕೋಬೇಕ್ರಿ. ಈಗಿದ್ರೆ ಎಷ್ಟು ಬೇಕಲ್ಲ ನೋಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಅದನ್ನ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ತನ್ನೊಂದು ಸ್ಟೈಲ್ ನೋಡ್ರಿ, ಮಿಕ್ಸ್ ಮಾಡೋಟ್ಟಿಗೆ ಫುಲ್ ಸುಸ್ತಾಗ್ಬಿಡ್ತಾಕಿಗೆ. ಅಷ್ಟು ಕಷ್ಟಪಟ್ಟು ಮಿಕ್ಸ್ ಮಾಡಾಕತ್ತಿದ್ಲು ರೀ. ಒಂದು ಅಡುಗೆ ಮಾಡಾಟಿಗೆ ಸುಸ್ತಾಗ್ಬಿಡುತ್ತೆ ಈ ರೀತಿ ಕೆಲಸ ಮಾಡಿಬಿಟ್ರೆ. ಈಗಿದ್ರೆ ಅದನ್ನ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಫಸ್ಟಿಗಿದ್ರೆ ಏನೈತಲ್ರಿ, ಕುಕ್ಕರನ್ನು ಬಿಸಿ ಮಾಡೋಕ್ಕಿಟ್ಟು ಆಮೇಲೆ ಒಂದು ಕೇಕ್ ಏನು ಮಾಡ್ತೀವಲ್ಲ ಆ ಡಬ್ಬಿನ ತೊಗೊಂಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಗ್ರೀಸ್ ಮಾಡಿಬಿಟ್ಟು ಆಮೇಲೆ ಮೈದಾ ಹಿಟ್ಟು ಡಸ್ಟಿಂಗ್ ಮಾಡಿ ಇಡಬೇಕಾಗುತ್ತೆ. ತನಗೆ ಅದನ್ನೇ ಹೇಳಾಕತ್ತಿದ್ದೆ, ನೀನು ಕೇಕ್ ಮಾಡಾಕಂತಿ, ನಾವೆಲ್ಲ ಇಲ್ಲಿ ಕುಣ್ದಾಡ್ಬಿಟ್ಟು ಕೆಲಸ ಮಾಡಾಕತ್ತೀವಿ. ನಾವು ಮಾಡೋ ಮುಂದೆ ಯಾರು ಬಂದು ಹಣಕಿ ಹಾಕಂಗಿಲ್ಲ. ಈಗಿದ್ರೆ ತನು ಮಾಡೋ ಮುಂದೆ ನಾನು ಕೈ ಕೈಯಾಗ ಮಾಡಬೇಕು, ಮತ್ತು ಅವ್ರ ಪಪ್ಪನೂ ಏನಾದರೂ ಬೇಕಂದ್ರೆ ತಂದು ಕೊಡ್ತಾ ಇರ್ತಾರೆ. ಆದ್ರೆ ಒಂದು ಕೆಲಸ ಮಾಡೋಕೆ ಇಷ್ಟೆಲ್ಲ ಕಷ್ಟಪಡ್ತಾ ಇರ್ತಾಳು ನೋಡ್ರಿಲ್ಲ ಯಾವ ರೀತಿ ಅದನ್ನ ಡಸ್ಟಿಂಗ್ ಮಾಡಿಬಿಟ್ಟು ತಲೆಗೆ ಹಚ್ಚಿ <laughs> ಜಾಡ್ಸಾಕತ್ತಿದ್ಲು. ಮಕ್ಳು ಹಂಗೆ ಅಲ್ಲ, ತಮಗೆ ಏನು ಇಷ್ಟ ಅಲ್ಲ ಮಾಡ್ತಾ ಇರ್ತಾರೆ. ಜಾಸ್ತಿ ನಗೋದನ್ನ ಆಯಿತು.
ಒಂದು ಕೇಕ್ ಮಾಡೋ ತನಕ ರೀ. ಈಗ ಅದನ್ನ ಹಾಲು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಬೇಕಿಂಗ್ ಪೌಡ್ರ, ಬೇಕಿಂಗ್ ಸೋಡಾ ಹಾಕಬೇಕಾಗುತ್ತೆ. ಅದು ಒಂದೂವರೆ ಬಟ್ಲಷ್ಟು ಇದಕ್ಕೆ ಹಾಲು ಬೇಕಾಗುತ್ತೆ ರೀ. 2 ಬಟ್ಲು ಮೈದಾ ಮತ್ತು ಒಂದು ಬಿಸ್ಕೆಟ್ ಪ್ಯಾಕೆಟ್ಗೆ. ಈಗ ಒಂದು ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ ರೀ, ಅಂದರೆ ನಾವು ಅಡುಗೆಗೆಲ್ಲ ಏನು ಯೂಸ್ ಮಾಡ್ತೀವಲ್ಲ ಅದು, ಮತ್ತು 1.5 ಚಮಚದಷ್ಟು ಬೇಕಿಂಗ್ ಪೌಡ್ರ್ ಹಾಕಿದ್ದು. ಕೇಕ್ ಮಾಡೋಕೆ ಬೇಕಿಂಗ್ ಪೌಡ್ರ, ಬೇಕಿಂಗ್ ಸೋಡಾ ಬೇಕಾಗುತ್ತೆ ರೀ. ಇವೆರಡೂ ಇದ್ದಿದ್ದಿಲ್ಲ ಅಂದ್ರೆ ಒಂದು ಪ್ಯಾಕೆಟಷ್ಟು ಇನೋ ಹಾಕಿಬಿಟ್ರು ನಡೀತೈತೆ ರೀ. ಲಾಸ್ಟಿಗೆಲ್ಲ ಮಿಕ್ಸ್ ಆದಮೇಲೆ ಒಂದು ಪ್ಯಾಕೆಟ್ ಇನೋ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಪಟ್ಟಂತ ಡಬ್ಬಿಗೆ ಹಾಕಿ ಬೆನ್ಸಾಕಿ ಇಡಬೇಕಾಗುತ್ತೆ ರೀ. ಅಂದರೆ ಕೆಲವೊಂದು ಕಡೆ ಸಿಗ್ಲಿಕ್ಕಂದ್ರೆ ಇನೋ ಅಂತೂ ಎಲ್ಲ ಕಡೆ ಸಿಗುತ್ತಲ್ರಿ, ಹಾಗಾಗಿ ಅದನ್ನ ಯೂಸ್ ಮಾಡ್ಕೋಬೋದು ಅಂತ ಹೇಳಿದೆ ಅಷ್ಟೇ. ಈಗ ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕವ ಅಂತ ನಾನು ಹೇಳಾಕತ್ತಿದ್ದೆ. ಇದ್ರೆ ಈ ರೀತಿ ಕೆಲಸ ಮಾಡ್ತಾವೆ ನೋಡ್ರಿ. ಅಂದ್ರೆ ಒಂದು ಕೆಲಸ ಅವ್ರಿಗೆ ಹಚ್ಚಾಕೆ ಹೋದರೆ ಎರಡು ಕೆಲಸ ನಮಗೆ ಕೊಡ್ತಾ ಇರ್ತಾರೆ. ಅಂದ್ರೆ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾಳೆ. ಅಂದ್ರೆ ಕಲಿತಾ ಇದ್ದಾಗನ ಏನಾದರೂ ಮಿಸ್ಟೇಕ್ ಆಗ್ತಾ ಇರ್ತಾವಲ್ರಿ. ಅದನ್ನೇ ಹೇಳಾಕತ್ತಿದ್ಲು, ಮಮ್ಮಿ ಈ ಥರ ಎಲ್ಲ ನನ್ನ ಕೈಯಾಗ ಕೆಲಸ ಮಾಡ್ತೀರಿ, ನಾಳೆ ಸಸಿ ಬಂದಾಗ ಈ ರೀತಿ ಮಾಡಿಬಿಟ್ರೆ ಎಲ್ಲ ನೀವೇ ಮಾಡಿರಿ ಅಂತೇಳಿ ಕುಂತ್ಬಿಟ್ರೆ ಏನು ಮಾಡೋರು ಅಂತೇಳಿ. ಮತ್ತು ಅವ್ರಿಗೆ ಒಂದೊಂದ್ಸಲ ಬೇಸರ ಆಗುತ್ತಲ್ಲ, ಸಸಿ ಆದರೂ ಅಷ್ಟೇ ಮಗಳಾದರೂ ಅಷ್ಟೇ, ಎಲ್ಲರಿಗೂ ಒಂದೊಂದ್ಸಲ ಬೇಸರ ಅಂತ ಅನಿಸ್ತಾ. ಎಷ್ಟಾಗುತ್ತೋ ನಮ್ಮ ಕೈಲೇ, ನಮ್ಮ ಕೈಕಾಲು ಗಟ್ಟಿ ಇರೋ ಮಟ್ಟ ಮಾಡೋದು, ಇಲ್ಲಾಂದ್ರೆ ನೀವು ಮಾಡಿಕೊಟ್ಟಿದ್ದನ್ನು ಏನು ಕೊಟ್ರೆ ಅದು ತಿಂದು ಇರ್ತೀವಂತ ಸುಮ್ಮನೆ ಇರೋದು. ಮಗಳಾದರೂ ಅಷ್ಟೇ ಸಸಿ ಆದ್ರೂ ಅಷ್ಟೇ, ಎಲ್ಲರನ್ನೂ ಒಂದೇ ರೀತಿ ನೋಡ್ಕೊಂಡಾಗ ಏನಾಗುತ್ತಲ್ರಿ, ಮನೆ ಅನ್ನೋದು ಒಂದು ಸಂತೋಷದ ಗೂಡಾಗಿರುತ್ತೆ. ಇವಳು ಸಸಿ ಇವಳು ಮಗಳು ಅಂತೇಳಿ ಮನಸ್ತಾಪ ಮಾಡ್ಕೊಂಬಿಟ್ರೆ ಏನೈತಲ್ಲ, ಮನೆಯೊಳಗೆ ಸಂತೋಷನೂ ಇರಲ್ಲ, ನೆಮ್ಮದಿನೂ ಇರಲ್ಲ. ಅದನ್ನೇ ಹೇಳಾಕತ್ತಿದ್ದೆ ಈಗಿನ ಮಕ್ಕಳಿಗೆ, ಮಗಳಿಗಾದರೂ ಅಷ್ಟೇ ಹೇಳಬೇಕು, ಸಸಿಗಾದ್ರೂ ಅಷ್ಟೇ ಹೇಳಬೇಕು. ಈಗ ಈ ಮಾತು ಮನು ಕೇಳಿಸ್ಬಿಟ್ರಂತೂ ಫುಲ್ ಸಿಟ್ಟಿಗೆ ಬಂದ್ಬಿಡ್ತಾನೋ, ಅದನ್ನೇ ನೋಡ್ತಾ ಇದ್ಲು, ಬಂದು ಕೇಳ್ತಾನಂತೆ. ಅಂದರೆ ಸುಮ್ಮನೆ ಕಾಮನ್ನಾಗಿ ಏನಾದರೂ ಒಂದು ಕೆಲಸ ಮಾಡ್ಕೊತ ಮಾತಾಡೋದಾಗುತ್ತಲ್ರಿ. ಈಗಿದ್ರೆ ಅದನ್ನ ಕೇಕ್ ಹಿಟ್ಟೆಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು, ಅಂದರೆ ಡ್ರೈ ಫ್ರೂಟ್ಸು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದು ಕೇಕ್ ಹಾಕಿಡಾಕಿ ಡಬ್ಬಿ ಗ್ರೀಸ್ ಮಾಡಿ ಇಟ್ಟಿದ್ದೇವಲ್ಲ, ಆ ಡಬ್ಬಿಗೆ ಹಾಕಿಬಿಟ್ಟು ಮುಚ್ಚಿ ಒಂದು 10 ನಿಮಿಷ ಹೈ ಫ್ಲೇಮ್ ಒಳಗೆ ಇಡ್ಬೇಕು ರೀ, 30 ನಿಮಿಷ ಲೋ ಫ್ಲೇಮ್ ಒಳಗೆ ಇಡಬೇಕು. ಆವಾಗ ಕೇಕ್ ರೆಡಿ ಆಗುತ್ತೆ. ಈಗ ಒಂದು 35 ನಿಮಿಷ ಆಗಿತ್ತು, ಇನ್ನೂ ಬೆಂದಿದ್ದಿಲ್ಲ ಅಂತ ಹೇಳಾಕತ್ತಿದ್ದೆ. ಆದ್ರೂ ಇಲ್ಲ ನೋಡ್ತೀನಿ ನೋಡ್ತೀನಿ ಅಂತ ತೆಗೆದು ನೋಡಿದ ಕೂಡಲೇ ಇನ್ನೂ ಬೆಂದಿತ್ತಿಲ್ಲ ರೀ. ನಾ ಹೇಳಾಕತ್ತಿದ್ದೆ ಕೇಳವ ಅಂತ ಅಂದ ಕೂಡಲೇ ಮತ್ತೆ ಮುಚ್ಚಿಟ್ಲು. ಮತ್ತೊಂದು 5-6 ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೊಂಡ್ಮೇಲೆ ಈಗ ಫೈನಲಿ ರೆಡಿ ಆಗೈತೆ ನೋಡಿರಿ. ಒಂದು ಚಾಕು ಅಥವಾ ಏನಾದರೂ ಒಂದು ಚಮಚ ತೊಗೊಂಬಿಟ್ಟು ಈ ರೀತಿ ನಡುವೆ ಅದನ್ನ ಹಾಕಿಬಿಟ್ಟು ನೋಡಬೇಕು. ಅದಕ್ಕೆ ಹತ್ತಿಲ್ಲ ಅಂದ್ರೆ ಇದು ಕೇಕ್ ರೆಡಿ ಆಗೈತೆ ಅಂತ ಗೊತ್ತಾಗುತ್ತೆ ರೀ. ಈಗ ತೆಗೆದ್ಬಿಟ್ಟು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ರೀ. ಒಂದು ಅರ್ಧ ತಾಸು ಆದ್ರೂ ಒಂದು ಬಟ್ಟೆ ಮುಚ್ಚಿ ತಣ್ಣಗಾಗಕ್ಕೆ ಬಿಡಬೇಕು. ಪ್ಲೇಟೆಲ್ಲ ಮುಚ್ಚಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಪ್ಲೇಟ್ ಮುಚ್ಚ್ರೆ ಏನೈತಲ್ಲ ಅದು ಪ್ಲೇಟಿನ ನೀರು ಮತ್ತು ಕೇಕ್ ಒಳಗೆ ಬಿದ್ದುಬಿಟ್ಟು ಕೇಕ್ ಒಂಥರ ನೀರು ನೀರು ಆಗುತ್ತೆ. ಹಾಗಾಗಿ ಈ ರೀತಿ ಒಂದು ಬಟ್ಟೆನ ಮುಚ್ಚಿ ಇಟ್ಬಿಡಬೇಕು ಪೂರ್ತಿ ತಣ್ಣಗಾಗೋ ಮಟ್ಟ ರೀ.
ತನುದ್ರೆ ಈ ಕಡೆ ಮಸಾಲ ರೈಸ್ನು ಮಾಡಿ ಇಟ್ಟಿದ್ಲು. ಇವತ್ತಿನ ಕೆಲಸ ಆಕಿಂದ ರೀ. ಹೊರಗಡೆ ಪಟಾಕ್ಷಿ ಅಂದರೆ ಅದು ಇದು ಬಿಡಾಕತ್ತಿದ್ರಲ್ಲ, ನೋಡಾಕೊಂತ ನಿಂತಿದ್ವಿ. ತನು ಇದ್ರೆ ಇದು ಮಡ ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತಿ. ಆಕೆಗೆ ಈ ರೀತಿ ಎಲ್ಲ ನೋಡ್ತಾ ಇದ್ರೆ ಫುಲ್ ಖುಷಿ ಒಳಗೆ ಕುಣ್ದಾಡ್ಬಿಡ್ತಾಳು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿದ್ಲು, ಹಾಗಾಗಿ ಅದನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೆ ಅಷ್ಟೆ. ಈಗ ಫೈನಲಿ ಕೇಕ್ನು ರೆಡಿ ಆಗೈತೆ ನೋಡ್ರಿ. ಇನ್ನೂ ರೆಡಿ ಆಗೋ ಪುರ್ಸತ್ತಿನ ಇಲ್ಲ. ನನ್ನ ಮಗ ಅಂತೂ ತೊಗೊಂಡ್ಬಿಟ್ಟು ತೊಗೊಂಡು ಹೋದ. ಅಂದ್ರೆ ಅಣ್ಣ ಅದಾವ, ತಂಗಿ ಕಾಡ್ಸೋದು ಸಹಜ ಅಲ್ರಿ. ಆಕೆ ಏನಾದರೂ ಮಾಡ್ತಾ ಇದ್ರೆ ತಿಂತಾ ಇರ್ತಾನೋ, ಆಕಿದ್ರೆ ಸಿಟ್ಟಿಗೆ ಬರ್ತಾ ಇರ್ತಾಳು. ಆಮೇಲೆ ಈಗ ಚಾಕ್ಲೇಟ್ನು ಸ್ವಲ್ಪ ತಿಂದ, ಬಿಸ್ಕೆಟ್ನು ಸ್ವಲ್ಪ ತಿಂದ. ಹಾಗಾಗಿ ಬಿಡೋ ಸಾಕು, ಎಲ್ಲ ನೀನು ತಿಂದ್ಬಿಟ್ರೆ ಇದಕ್ಕೇನು ಹಾಕೋದಂತ ಅನಾಕತ್ತಿದ್ಲು. ಆದರೂ ಅವನು ಕೇಳಂಗಿಲ್ಲ ರೀ. ಮ್ಯಾಲಿನ ಒಂದು ಲೇಯರ್ ಕಟ್ ಮಾಡಿಬಿಟ್ಟು ಆಮೇಲೆ ಹಾಕ್ಬೇಕಂತ ಅಂದ್ಕೊಂಡಿದ್ಲು. ಇದನ್ನೇನು ವೇಸ್ಟ್ ಐತ್ಲ, ಒಗ್ದ ಬಿಡೋದೈತೆ ಅಂತ ತೊಂದು ತಿನ್ಕೊಂತ ಹೋದ. ನಗುನು ಬರ್ತಾ ಇರ್ತೈತಲ್ರಿ ಮಕ್ಕಳದ್ದು ಈ ಥರ ಎಲ್ಲ ತುಂಟಾಟ ನೋಡ್ತಾ ಇದ್ರೆ. ಅಂದರೆ ಎಲ್ಲರ ಮನೆಯೊಳಗೆ ಕಾಮನ್ ರೀ, ಮಕ್ಕಳು ಇದೇ ಥರ ಇರ್ತಾರು. ಈಗ ಅದನ್ನ ಐಸ್ ಬಾಕ್ಸ್ ಒಳಗೆ ಇಟ್ಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನೋದು. ಈಗ ಊಟ ಮಾಡ್ರಿ ಅಂತ ಅನಾಕತ್ತಿದ್ಲು. ಆಯ್ತು ಹೇಳವ್ವ, ನೀ ಹೇಳ್ದಂಗೆ ಆಗಲಿ ಅಂತೇಳಿ ಈಗಿದ್ರೆ ಅದನ್ನ ಅಷ್ಟು ಮ್ಯಾಲಿನ ಕಟ್ ಮಾಡಿ ಇಟ್ಟಿದ್ಲಲ್ರಿ, ಅದನ್ನೇ ಕೇಕ್ ತಿನ್ನಾಕತ್ತಿದ್ವಿ. ಅಂದ್ರೆ ಹಂಗೆ ಮಾಡ್ತಾ ಮಾಡ್ತಾನೆ ತಿಂದು ಮುಗಿಸ್ಬಿಡೋದ್ರಿ. ಅಂದ್ರೆ ಬಿಸಿ ಇದ್ದಾಗನೇ ಅದೊಂಥರ ಟೇಸ್ಟ್ ಅನ್ಸುತ್ತೆ, ಮತ್ತು ಮಾಡಿದ ತಕ್ಷಣ ತಿಂದಾಗ ಏನೈತಿಲ್ಲ ಇನ್ನಷ್ಟು ತಿನ್ಬೇಕಂತ ಅನ್ಸುತ್ತೆ ರೀ. ಅದು ತಿನ್ಬೇಕನ್ನೋ ಆಸೆನೂ ಇರುತ್ತಲ್ಲ ಮಾಡಿದ ತಕ್ಷಣ. ಹಾಗಾಗಿ ತಿನ್ನಾಕತ್ತಿದ್ವಿ. ಟೇಸ್ಟ್ ಅಂತೂ ಮಸ್ತ್ ಇತ್ತು ನೋಡ್ರಿ. ಅಂದರೆ ಸಾಫ್ಟಾಗೆ ಬಂದಿತ್ತು. ಇದಕ್ಕೆ ಯಾವುದೇ ಎಣ್ಣೆ ಬೆಣ್ಣೆ ತುಪ್ಪ ಮತ್ತು ಎಗ್ ಹಾಕ್ತೀನಿ ಈ ರೀತಿ ಸಾಫ್ಟಾಗೆ ಬರುತ್ತಂತೇಳಿ ಅಂದ್ಕೊಂಡಿದ್ದಿಲ್ಲ ರೀ, ಅಷ್ಟು ಸಾಫ್ಟಾಗೆ ಬಂದಿತ್ತು. ಅಂದ್ರೆ ಮೈದಾ ಹಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕಿದ್ದು, ಆದ್ರೂ ಟೇಸ್ಟ್ ಚಲೋ ಆಗಿತ್ತು ನೋಡ್ರಿ. ಖಂಡಿತ ಟ್ರೈ ಮಾಡಿರಿ, ಭಾಳ ಬೆಸ್ಟ್ ಆಗುತ್ತೆ. ಮಕ್ಕಳಿಗೆ ಹೊರಗಡೆಯಿಂದ ತಂದು ಕೊಡೋಕ್ಕಿಂತ ಈ ರೀತಿ ಮಾಡಿಕೊಡ್ಬೋದು. ಈಗ ತನು ಮಾಡಿದ್ದ ರೈಸನ್ನ ಊಟ ಮಾಡಾಕಂತೀವಿ ನೋಡ್ರಿ. ಯಾರಿಗೆ ಹಶು ಇಲ್ಲ ಅಂತ ಅನ್ನಕತ್ತಿದ್ರು, ನನಗೆ ಮತ್ತು ತನುಗೆ ಅಷ್ಟೇ ಹಶು ಐತಂತ ಅಂದ್ಕೊಂಡಿದ್ವಿ. ಈಗ ಮಾಡಿದ್ಮೇಲೆ ಎಲ್ಲರೂ ಊಟ ಮಾಡ್ತಾರೆ ನೋಡ್ರಿ. ಮಾಡೋಕ್ಕಿಂತ ಮುಂಚೆ ಏನು ಅಡುಗೆ ಮಾಡಲಿ ಅಂತಂದಾಗ ನನಗೇನು ಹಶು ಇಲ್ಲ ಅಂತ ನಮ್ಮ ಮನೆಯವರು ಮತ್ತು ಮನು ಹೇಳಿದರು. ಈಗಿದ್ರೆ ನಮ್ಮ ಮನೆಯವ್ರಿಗೆ ಹಾಕಿ ಕೊಟ್ಬಿಟ್ಟು ಮನುಗೂ ಈ ನನ್ನ ಪ್ಲೇಟ್ನಾಗ ಹಾಕಿ ಸ್ವಲ್ಪ ತಿನ್ಸೋದ್ರಿ. ಅಂದ್ರೆ ಒಲ್ಲಂತೇಳಿ ಅನ್ನೋದು, ಹಿಂದಿಗಡೆ ಮತ್ತು 10-11 ಗಂಟೆಗೆ ಹಸಿವು ಆಗ್ಬಿಡುತ್ತಲ್ಲ, ಹಾಗಾಗಿ ಪ್ಲೇಟ ಅದ್ರೊಳಗೆ ಹಾಕೊಂಬಂದ್ಬಿಟ್ಟು ಬಾರಲೇ ತಿನ್ನಿಸ್ತೀನಿ ಅಂತ ಕರ್ಯಾಕತ್ತಿದ್ದೆ. ಅವನಿಗೆ ತಿನ್ನಿಸಿ ನಾನು ಸ್ವಲ್ಪ ತಿಂದ್ಬಿಟ್ಟು ಇನ್ನೂ ಕೇಕ್ ಕಟ್ ಮಾಡಿ ತಿನ್ನೋ ಕೆಲಸ ನೋಡ್ರಿ. ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಅಂದರೆ ಆಲ್ರೆಡಿ ಮ್ಯಾಲಿನ ಒಂದು ಪೀಸ್ ತಿಂದಿದ್ವಿ, ಅದಕ್ಕೆ ಸ್ವಲ್ಪ ಚಾಕ್ಲೇಟ್ ಎಲ್ಲ ಕರಗಿಸ್ಬಿಟ್ಟು ಹಾಕಿದ್ಲಲ್ಲ, ಇನ್ನೂ ಟೇಸ್ಟ್ ಜಾಸ್ತಿ ಆಗಿತ್ತು. ಈಗಿದ್ರೆ ತಾನು ಎಲ್ಲರಿಗೆ ಕಟ್ ಮಾಡಿ ಮಾಡಿ ಹಾಕಿ ಕೊಡಾಕತ್ತಿದ್ಲು. ಅಂದರೆ ಮನ್ಯಾಗ ಮಾಡಿದ್ದೆ ಅದೊಂಥರ ಖುಷಿನೂ ಇರುತ್ತೆ, ಟೇಸ್ಟ್ನು ಚಲೋ ಅನ್ಸುತ್ತಲ್ರಿ. ಈಗ ಅವ್ರ ಪಪ್ಪಾಗೂ ಕಟ್ ಮಾಡಿ ಕೊಟ್ಟಿದ್ಲು. ಟೇಸ್ಟ್ ಹೆಂಗೈತ್ರಿ ಪಪ್ಪ ಅಂತ ಕೇಳಾಕತ್ತಿದ್ಲೆ, ಭಾರಿ ಆಗೈತೆ ಅಂತ ಅವರು ಅಂದರು. ಈಗಿದ್ರೆ ಎಲ್ಲರಿಗೆ ಕಟ್ ಮಾಡಿ ಮಾಡಿ ಹಾಕಿ ಪ್ಲೇಟ್ನಾಗ ಕೊಡಾಕತ್ತಿದ್ಲು. ನಾವು ಎಲ್ಲರೂ ತಿಂದಿರಿ, ಭಾಳ ಬೆಸ್ಟ್ ಆಗಿತ್ತು. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ನಾಗ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.